ಅಹಮಾತ್ಮಾ ಗುಡಾಕೇಶ ಸರ್ವಭೂತಾಶಯಸ್ಥಿತಃ ಅಹಮಾದಿಶ್ಚ ಮಧ್ಯಂಚ ಭೂತಾನಾಮಂತ ಏವ ಚ. ಗುಡಾಕೇಶ ಅಂದ್ರೆ ಅರ್ಜುನ ಅಂತ. ಕೃಷ್ಣ ಹೇಳ್ತಾನೆ, ತಾನು ಎಲ್ಲ ಪ್ರಾಣಿಗಳ ಹೃದಯಾಂತರಾಳದಲ್ಲಿರುವ ಆತ್ಮನಾಗಿದ್ದೇನೆ, ಮತ್ತೆ ಸಮಸ್ತ ಜೀವಿಗಳ ಆದಿ ಅಹಮಾದಿಶ್ಚ ಮಧ್ಯಂಚ, ಮಧ್ಯ ಮತ್ತು ಅಂತ್ಯವೂ ತಾನಾಗಿದ್ದಾನೆ ಅಂತ. ಹೀಗಿರೋವಾಗ ಹೇಗೆ ಇದನ್ನು ಓದಿದ ಮೇಲೂ ಜೀರ್ಣ ಆದ್ಮೇಲೂ ಅಹೋರಾತ್ರನಿಗೆ ಹೇಗೆ ದ್ವೇಷ ಮಾಡೋಕ್ಕಾಗತ್ತೆ? ಎಲ್ಲದರಲ್ಲೂ ದೇವರೇ ಕಾಣಿಸುವಂತಹ ಪರಿಸ್ಥಿತಿ. ಮ್ಯಾಕ್ಸಿಮಮ್ ಅಂದ್ರೆ ಮುಳ್ಳು ಚುಚ್ಕೊಂಡ್ರೆ ದೂರ ಇರ್ಬೋದು ಅಷ್ಟೇ ವಿನಃ ದ್ವೇಷ ಬರೋದಿಲ್ಲ. ದ್ವೇಷ ಬರದೇ ಇದ್ದಾಗ ಹೇಗೆ ಯುದ್ಧ ಮಾಡೋದು? ಎಲ್ಲದರಲ್ಲೂ ಈ ಮಾತು ಬರ್ತಾ ಇರುತ್ತೆ. ತಿಲಕರು ಹೇಳ್ತಾರೆ, ನೇಣು ಗಂಬ ಏರುವುದಕ್ಕೆ ಮುನ್ನ ಸಾಂಖ್ಯಯೋಗ ಮತ್ತೆ ಈ ಹತ್ತನೇ ಅಧ್ಯಾಯ, ಹನ್ನೊಂದನೇ ಅಧ್ಯಾಯ, ಹದಿನೆಂಟನೇ ಅಧ್ಯಾಯ ಓದ್ಕೊಳ್ಳಿ, ಕೈಲಾದ್ರೆ ಹನ್ನೆರಡನೇ ಅಧ್ಯಾಯ, ಹದಿನೈದನೇ ಅಧ್ಯಾಯ ಓದ್ಕೊಳ್ಳಿ ಅಂತ. ಯಾಕಂದ್ರೆ ಪೂರ ಹದಿನೆಂಟು ಅಧ್ಯಾಯ ಒಂದು ರಾತ್ರಿಲಿ ಓದಕ್ಕಾಗಲ್ವಲ್ಲ. ನಾಳೆ ನಾಳೆ ದೇಶಭಕ್ತರಿಗೆ ಪಾಸಿ ಆಗತ್ತೆ, ಇವತ್ತು ರಾತ್ರಿಯಿಂದ ಓದ್ಬೇಕಲ್ಲ. ಆ ತಿಲಕರು ಬಾಂಬೆ ಕೋರ್ಟಲ್ಲಿ ಹ್ಮ್ ಶಿಕ್ಷೆ ಆಗತ್ತೆ ಆರು ವರ್ಷ ಅವ್ರಿಗೆ ಶಿಕ್ಷೆ ಆಗಿ ಕೋರ್ಟ್ ಮೆಟ್ಲಿ ಇಳಿಯುವಾಗ ಅಲ್ಲಿ ಖೈದಿ ಕೂಡಿ ಹಾಕಿದ ಒಂದು ಕೋಣೆ ಇರುತ್ತೆ. ಅಲ್ಲಿ ಒಬ್ಬ ಚಾಪೇಕರ್ ಬ್ರದರು ಅಲ್ಲಿರ್ತಾರೆ. ಆ ಹುಡುಗ ಮರದ ಮಾರನೇ ದಿವಸ ಪಾಸಿ ಆಗ್ಬೇಕು. ಆ ಹುಡುಗ ತುಂಬಾ ಗೌರವಯುತವಾಗಿ ತಿಲಕರಿಗೆ ಚರಣಕ್ಕೆ ಕಂಬಿಗಳ ಒಳಗಡೆಯಿಂದಾನೇ ನಮಸ್ಕಾರ ಮಾಡ್ತಾರೆ. ಕಿರು ತಿಲಕರ ಕಣ್ಣಲ್ಲಿ ನೀರು ಬರುತ್ತೆ. ಆ ಹುಡುಗ ಕೇಳ್ತಾನೆ, ಏನ್ ಬೇಕಪ್ಪ ನಿನಗೆ ಅಂತಾರೆ. ಏನಿಲ್ಲ, ನಿಮ್ಮ ಹಸ್ತಾಕ್ಷರ ಇರೋ ಭಗವದ್ಗೀತೆ ಬೇಕು ಅಂತ. ಆ ಭಗವದ್ಗೀತೆ ಹಸ್ತಾಕ್ಷರ ಹಾಕಿ ಕೊಡ್ತಾರೆ. ಇದನ್ನ ಓದ್ಕೋಬೇಕಲ್ಲ, ನನಗೆ ನಾಳೆ ಶಿಕ್ಷೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಹೌದಪ್ಪ, ಹಾಗಾದ್ರೆ ಎರಡನೇ ಅಧ್ಯಾಯ, ಹತ್ತನೇ ಅಧ್ಯಾಯ, ಹನ್ನೊಂದನೇ ಅಧ್ಯಾಯ, ಹದಿನೆಂಟನೇ ಅಧ್ಯಾಯ ಓದು, ಇನ್ನು ಸಮಯ ಇದ್ರೆ ಹನ್ನೆರಡನೇ ಅಧ್ಯಾಯ, ಹದಿನೈದನೇ ಅಧ್ಯಾಯ ಓದು ಅಂತ ಹೇಳ್ತಾರೆ. ಎಷ್ಟು ಅರ್ಥ ಇದೆ ಅಂದ್ರೆ ನೋಡಿ, ಇದೊಂದು ಶ್ಲೋಕ ಸಾಕು. ಈ ಶ್ಲೋಕ ಓದ್ಕೊಂಡ್ರೆ ಆ ನೇಣು ಆಜ್ಞೆ ಕೊಡೋ ಪೊಲೀಸ್ ಆಫೀಸರ್ ಮೇಲಾಗ್ಲಿ, ಆ ಡಾಕ್ಟರ್ ಮೇಲಾಗ್ಲಿ, ನೇಣು ಎಳೆಯೋ ಆ ಕುಣಿಕೆ ಎಳೆಯೋ ವ್ಯಕ್ತಿಯ ಮೇಲಾಗ್ಲಿ ಹೇಗೆ ದ್ವೇಷ ಬರಲು ಸಾಧ್ಯ? ಎಲ್ಲರೊಳಗೂ ದೇವರು ಕಾಣ್ತಾ ಇರುತ್ತೆ. ಎಂಥ ಗೀತೆ, ಎಂಥ ಶಕ್ತಿಶಾಲಿ. ಪ್ರಪಂಚದಲ್ಲಿ ಯಾವುದಾದ್ರೂ ಸೈಕಾಲಜಿ ಸಬ್ಜೆಕ್ಟ್ ಇದ್ರೆ ಅದರ ಪಿತಾಮಹ ಅಂತ ಹೇಳ್ಬೋದು ಮಹಾ ಭಗವದ್ಗೀತೆಯನ್ನ. ತುಂಬಾ ತುಂಬಾ ಖುಷಿ ಆಗ್ತದೆ. ಹೆಂಗಿದೆ ಆ ಶ್ಲೋ ಗೀತಾ ಶ್ಲೋಕಗಳು. ಆದಿತ್ಯಾನಾಮಹಂ ವಿಷ್ಣು, ಆದಿತ್ಯರಲ್ಲಿ ನಾನು ವಿಷ್ಣು ಅಂತ. ಜ್ಯೋತಿಷಾಂ ರವಿರಂಶುಮಾನ್ ಮರೀಚಿರ್ಮರುತಾಮಸ್ಮಿ ನಕ್ಷತ್ರಾಣಾಮಹಂ ಶಶಿ. ಎಷ್ಟು ಚೆನ್ನಾಗಿದೆ ನೋಡಿ ಮಾತುಗಳು. ವೇದಾನಾಂ ಸಾಮವೇದೋಸ್ಮಿ ದೇವಾನಾಮಸ್ಮಿ ವಾಸವಃ ಇಂದ್ರಿಯಾಣಾಂ ಮನಶ್ಚಾಸ್ಮಿ ಭೂತಾನಾಮಸ್ಮಿ ಚೇತನಾ. ಏನಿದು ವೇದಾನಾಂ ಸಾಮವೇದೋಸ್ಮಿ? ನಿಮಗೆ ಗೊತ್ತಾ, ಓಂಕಾರ ಯಾರು ಕಂಡು ಹಿಡಿದದ್ದಲ್ಲ, ಅದು ಇದ್ದದ್ದು. ಜಗತ್ತು ನಿರ್ಗುಣ ನಿರಾಕಾರ ನಿಷ್ಕಲ ಪರಬ್ರಹ್ಮನಾಗಿದ್ದಾಗ, ಕತ್ತಲಾಗಿದ್ದಾಗ ಮೊದಲು ಹುಟ್ಟಿದ ಶಬ್ದ ಓಂಕಾರ. ಆ ಓಂಕಾರ ಒಡೆದಾಗ ಮೂರು ಅಕ್ಷರಗಳು ಹೊರಬರುತ್ತೆ, ಅಕಾರ, ಉಕಾರ, ಮಕಾರ ಅಂತ. ಅಕಾರದಿಂದ ಓಂ ಭೂರ್ಭುವಸ್ಸುವಃ ಅಂತ, ಭೂ ಭೂ ಅನ್ನೋದು ಅಕಾರದಿಂದ, ಭುವಃ ಅನ್ನುವುದು ಉಕಾರದಿಂದ, ಸುವಹ ಅಂದ್ರೆ ಮಕಾರದಿಂದ, ತತ್ ಸವಿತುರ್ವರೇಣ್ಯಂ ಅಂದ್ರೆ ಅದು ಅಕಾರದಿಂದ, ಭರ್ಗೋ ದೇವಸ್ಯ ಧೀಮಹಿ ಉಕಾರದಿಂದ, ಧಿಯೋ ಯೋ ನಃ ಪ್ರಚೋದಯಾತ್ ಮಕಾರದಿಂದ. ಮತ್ತೆ ಆ ತತ್ ಸವಿತುರ್ವರೇಣ್ಯಂ ಅನ್ನುವುದು ಋಗ್ವೇದವಾಯಿತು. ಭರ್ಗೋ ದೇವಸ್ಯ ಧೀಮಹಿ ಎನ್ನುವುದು ಯಜುರ್ವೇದವಾಯಿತು. ಧಿಯೋ ಯೋ ನಃ ಪ್ರಚೋದಯಾತ್ ಅದು ಸಾಮವೇದವಾಯಿತು. ಆ ಅಕಾರದಿಂದ ಋಗ್ವೇದ ಶುರುವಾಗತ್ತೆ, ಇಕಾರದಿಂದ ಅಂತ್ಯವಾಗತ್ತೆ, ಇಕಾರದಿಂದ ಯಜುರ್ವೇದ ಶುರುವಾಗತ್ತೆ, ಉಕಾರದಿಂದ ಅಂತ್ಯವಾಗತ್ತೆ. ಮಕಾರ ಮಾಧುರ್ಯವಾಗಿ ಸಪ್ತ ಸ್ವರಗಳಿಂದ ಸಂಗೀತಮಯವಾಗಿರುವುದರಿಂದ ಅದನ್ನ ಮಕಾರ ಅಂತ ಕರೆದ್ರು ಸಾಮವೇದನ. ಅಂತಹ ವೇದಗಳಲ್ಲಿ ಸಾಮವೇದ ನಾನು ಅಂತ ಕೃಷ್ಣ ಹೇಳ್ತಾನೆ. ಹೀಗೆ ಎಷ್ಟು ಚೆನ್ನಾಗಿದೆ ಗೀತೆ ಅಂದ್ರೆ ದುಃಖನೇ ಇರೋದಿಲ್ಲ ನಮ್ಮಲ್ಲಿ. ಇವುಗಳ ಬಗ್ಗೆ ಮಾತಾಡ್ತಾ ಹೋದ್ರೆ ಎಷ್ಟು ಚೆನ್ನಾಗಿದೆ. ಇನ್ನು ಮುಂದೆ ಕೆಲವು ಶ್ಲೋಕಗಳು ನೋಡೋಣ, ಎಷ್ಟು ಮನಸ್ಸಿಗೆ ಇಂಪು ತಂಪು ತಂದುಕೊಡುತ್ತೆ ನಿಮಗೆ ಅಂತ. ರುದ್ರಾಣಾಂ ಶಂಕರಶ್ಚಾಸ್ಮಿ ವಿತ್ತೇಶೋ ಯಕ್ಷ ರಕ್ಷಸಾಂ ವಸೂನಾಂ ಪಾವಕಶ್ಚಾಸ್ಮಿ ಮೇರುಃ ಶಿಖರಿಣಾಮಹಂ. ಬಾಬಾ ಬಾಬಾ ಬಾಬಾ. ಪುರೋದಸಾ ಚ ಮುಖ್ಯಂ ಮಾಂ ವಿದ್ಧಿ ಪಾರ್ಥ ಬೃಹಸ್ಪತಿಂ. ಅದಕ್ಕೆ Ahoratra ಗುರು ಅನ್ಬೇಡ್ರು ಗುರು ಅನ್ಬೇಡ್ರು ಅನ್ನೋದು. ಯಾಕಂದ್ರೆ ಅವನು ಏನಂತ ಹೇಳಿ, ಆ ದೇವತೆಗಳ ಪುರೋಹಿತ ಬೃಹಸ್ಪತಿ ನಾನು. ಪುರೋಹಿತರಲ್ಲಿ ಪ್ರಮುಖರಾದ, ಅಂದ್ರೆ ಎಲ್ಲ ಪುರೋಹಿತರಿಗಿಂತ ದೊಡ್ಡ ಪುರೋಹಿತನಾದ ಬೃಹಸ್ಪತಿ ನಾನು ಅಂತ ಹೇಳ್ತಾನೆ. ಸೇನಾನೀನಾಮಹಂ ಸ್ಕಂದಃ ಸರಸಾಮಸ್ಮಿ ಸಾಗರಃ ಮಹರ್ಷೀಣಾಂ ಭೃಗುರಹಂ ಗಿರಾಮಸ್ಮೈಕಮಕ್ಷರಂ ಯಜ್ಞಾನಾಂ ಜಪಯಜ್ಞೋಸ್ಮಿ ಸ್ಥಾವರಾಣಾಂ ಹಿಮಾಲಯಃ. ಏನಿದೆ ನೋಡಿ, ಯಜ್ಞಾನಾಂ, ಯಜ್ಞಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಯಜ್ಞ ಯಾವುದು ಅಂದ್ರೆ ಜಪಯಜ್ಞನಂತೆ. ಅದಕ್ಕೆ ಯಾರ್ದಾದ್ರೂ ಹೆಸರು ಕೂಡ ನೀವು ನಿಮ್ಮ ಹತ್ರ ಮಾತು ಬಿಟ್ಬಿಟ್ಟಿದ್ರು ಅವರ ಹೆಸರು ನೆನ್ಸ್ಕೊಳ್ಳಿ, ನಿಮ್ಗೆ ಅವ್ರು ಫೋನ್ ಮಾಡ್ತಾರೆ. ಜಪಯಜ್ಞ ಅಂದ್ರೆ ಅಷ್ಟು ಶ್ರೇಷ್ಠ. ಅಶ್ವತ್ಥಃ ಸರ್ವವೃಕ್ಷಾಣಾಂ ದೇವರ್ಷೀಣಾಂಚ ನಾರದಃ ಗಂಧರ್ವಾಣಾಂ ಚಿತ್ರರಥಃ ಸಿದ್ಧಾನಾಂ ಕಪಿಲೋ ಮುನಿಃ. ಸಿದ್ಧಾನಾಂ ಅಂದ್ರೆ ಕಿತ್ತಡಿಗಳಲ್ಲಿ ನಾನು ಕಪಿಲ ಮುನಿ ಅಂತ ಹೇಳುತ್ತೆ. ಅವನು ಅಷ್ಟು ಸರಿಯಾದ Kitthadi ಜಗತ್ತಲ್ಲಿ ಯಾರು ಇಲ್ಲ, ಅದಕ್ಕೆ ನಾನು ಕಪಿಲ. ಕಿತ್ತಡಿಗಳಲ್ಲಿ ಕಿತ್ತಡಿಯಾಗಿ ಬದುಕಿದವನು ಕಪಿಲ ಮುನಿ. ಇವ್ರ ಬಗ್ಗೆ ಎಲ್ಲ ನೀವು ಓದ್ತಾ ಹೋಗಿ, ತುಂಬಾ ಖುಷಿ ಕೊಡುತ್ತೆ. ಉಚ್ಚೈಶ್ರವಸ್ಸಮಶ್ವಾನಾಂ ವಿದ್ಧಿ ಮಾಮಮೃತೋದ್ಭವಂ ಐರಾವತಂ ಗಜೇಂದ್ರಾಣಾಂ ನರಣಾಂ ಚ ನರಾಧಿಪಂ.
ಆಯುಧಾನಾಮಹಂ ವಜ್ರಂ ವಜ್ರಾಯುಧ. ಧೇನೂನಾಮಸ್ಮಿ ಕಾಮದಕ್ ಕಾಮಧೇನು ಧೇನುಗಳಲ್ಲಿ. ಪ್ರಜನಶ್ಚಾಸ್ಮಿ ಕಂದರ್ಪಃ ಸರ್ಪಾಣಾಮಸ್ಮಿ ವಾಸುಕಿಃ. ಕಂದರ್ಪಃ ಅಂದ್ರೆ ಕಾಮದೇವ ಅಂತ. ನೋಡಿ, ಪ್ರಜೋತ್ಪತ್ತಿಗಳಲ್ಲಿ ಕಾಮದೇವ ಅಂತ ಹೇಳ್ತಾನೆ. ಅನಂತಶ್ಚಾಸ್ಮಿ ನಾಗಾಣಾಂ ವರುಣೋ ಯಾದಸಾಮಹಂ ಪಿತೃಣಾಮರ್ಯಮಾ ಚಾಸ್ಮಿ ಯಮಃ ಸಂಯಮತಾಮಹಂ. ಎಷ್ಟು ಚೆನ್ನಾಗಿದೆ ಇದು, ಎಷ್ಟು ಖುಷಿಯಾಗುತ್ತೆ. ಈ ಮಂತ್ರಗಳು ತುಂಬಾ ಶ್ರೇಷ್ಠವಾಗಿದೆ. ಪ್ರಹ್ಲಾದಶ್ಚಾಸ್ಮಿ ದೈತ್ಯಾನಾಂ, ದೈತ್ಯರಲ್ಲಿ ಪ್ರಹ್ಲಾದನಂತೆ ಅವನು. ಕಾಲಹ ಕಲಯತಾಮಹಂ ಮೃಗಾಣಾಂ ಚ ಮೃಗೇಂದ್ರೋಹಂ ವೈನತೇಯಶ್ಚ ಪಕ್ಷಿಣಾಂ. ನೋಡಿ, ಆತ ಮೃಗಗಳಲ್ಲಿ ಸಿಂಹನಂತೆ, ಪಕ್ಷಿಗಳಲ್ಲಿ ಗರುಡನಂತೆ. ಎಷ್ಟು ಚೆನ್ನಾಗಿದೆ, ಏನು ಮಧುರವಾದ ಭಾಷೆ ಇದು ಸಂಸ್ಕೃತ. ಪವನಃ ಪವತಾಮಸ್ಮಿ ರಾಮಃ ಶಸ್ತ್ರಭೃತಾಮಹಂ. ನಾನು ಶಸ್ತ್ರ ಹೊಂದಿರುವವರಲ್ಲಿ ರಾಮ ಅಂತ ಹೇಳ್ತಾನೆ ಕೃಷ್ಣ. ಅಂದ್ರೆ ತಾನು ಕೃಷ್ಣನಿಗಿಂತ ಶ್ರೇಷ್ಠ ರಾಮ ಅಂತ ಹೇಳ್ಕೊತಾ ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿದೆ. ಜುಷಾಣಾಂ ಮಕರಶ್ಚಾಸ್ಮಿ ಸ್ರೋತಸಾಮಸ್ಮಿ ಜಾಹ್ನವಿ. ನದಿಗಳಲ್ಲಿ ತಾನು ಜಾಹ್ನವಿಯಂತೆ. ಸರ್ಗಾಣಾಮಾದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ ಆಧ್ಯಾತ್ಮ ವಿದ್ಯಾ ವಿದ್ಯಾನಾಂ. ಅದಕ್ಕೆ Ahoratra ಆಧ್ಯಾತ್ಮ ವಿದ್ಯೆನ ಹಚ್ಕೊಂಡಿದ್ದು, ಜ್ಯೋತಿಷ್ಯದಲ್ಲೆಲ್ಲ ಓದಿದ್ರು ಕೂಡ. ವಾದಃ ಪ್ರವದತಾಮಹಂ. ಎಷ್ಟು ಚೆನ್ನಾಗಿದೆ ರೀ ಇದು, ಏನ್ರಿ ಇದು, ಏನಂತ ಹೇಳಿ. ವಾದ ತುಂಬಾ ಇಷ್ಟಪಡ್ತಾನಂತೆ ಕೃಷ್ಣ. ಅಂದ್ರೆ ಸಂವಾದ ಎಷ್ಟು ಒಳ್ಳೇದು ನೋಡಿ, ಚರ್ಚೆ ಎಷ್ಟು ಒಳ್ಳೇದು. ತರ್ಕ ಇಷ್ಟಪಡ್ತಿರ್ಲಿಲ್ಲ ಅಷ್ಟೇ. ಅಕ್ಷರಾಣಾಮಕಾರೋಸ್ಮಿ, ಅಕಾರ ತುಂಬಾ ಇಷ್ಟಪಡ್ತಾನಂತೆ. ದ್ವಂದ್ವ ಸಾಮಾಸಿಕಸ್ಯ ಚ. ಸಮಾಸಗಳು ಐದು ಸಾವಿರ ವರ್ಷಗಳ ಹಿಂದೆ ವ್ಯಾಕರಣ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ದ್ವಂದ್ವ ಸಮಾಸ ಅಂತ ಹೇಳ್ತಾನೆ. ಅಹಮೇವಾಕ್ಷಯ ಕಾಲೋ ದಾತಾಹಂ ವಿಶ್ವತೋ ಮುಖಃ. ಏನ್ರಿ ಇದು? ಹ್ಮ್ ಇವೆಲ್ಲದಕ್ಕೂ ಪಾಲನೆ ಪೋಷಣೆ ಮಾಡುವವನು ನಾನು ಅಂತ ಹೇಳ್ತಾ ಇದ್ದಾನೆ. ಬೃಹತ್ ಸಾಮಾತತಾ ಸಾಮ್ನಾಂ ಗಾಯತ್ರಿ ಛಂದಸಾಮಹಂ. ಛಂದಸ್ಸುಗಳಲ್ಲಿ ಗಾಯತ್ರಿ ಛಂದಸ್ಸಂತೆ ಆತ. ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ. ನೋಡಿ ಎಷ್ಟು ಚೆನ್ನಾಗಿದೆ. ಋತುಗಳಲ್ಲಿ ವಸಂತ ಋತುನಂತೆ ಅವನು. ಮಾಸಗಳಲ್ಲಿ ಮೃಗಶಿರದಿಂದ ಪೌರ್ಣಮಿಯಾಗುವಂತಹ ಮಾರ್ಗಶಿರ ಮಾಸ ಅಂತ ಹೇಳುತ್ತಾನೆ. ಯಾಕಂದ್ರೆ ಯಾವ ಮಾಸದಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಪೌರ್ಣಮಿಯಾಗುತ್ತೋ ಅದು ಮಾರ್ಗಶಿರ ಮಾಸ ಅಂತ ಹೇಳ್ತಾನೆ. ಯಾಕೆ ಅವನು ಹುಟ್ಟಿದ್ದೇ ಮೃಗಶಿರದ ಪಕ್ಕದ ನಕ್ಷತ್ರ. ಅಶ್ವಿನಿ, ಭರಣಿ, ಕೃತ್ತಿಕಾ, ರೋಹಿಣಿ ಆದ ತಕ್ಷಣ ಮೃಗಶಿರ ಬರುತ್ತೆ. ರೋಹಿಣಿಯಲ್ಲಿ ಪೌರ್ಣಿಮೆ ಆಗೋದಿಲ್ಲ ಮಾರ್ಗಶಿರ ಮಾಸದಲ್ಲಿ, ಮೃಗಶಿರದಲ್ಲಿ ಪೌರ್ಣಮಿ ಆಗೋದ್ರಿಂದ ಮಾರ್ಗಶಿರ ಮಾಸ. ಹಾಗೆ ತನ್ನ ರಾಶಿಯ ನಕ್ಷತ್ರದಲ್ಲಿ ಯಾವ ಮಾಸದಲ್ಲಿ ಪೌರ್ಣಮಿ ಆಗುತ್ತೋ ಆ ಮಾಸ ಇಷ್ಟ ಅಂತ ಹೇಳ್ತಾನೆ. ಅದು ಇನ್ನೊಂದು ವಿಚಾರ ಅಂದ್ರೆ, ಇವಾಗ ಚೈತ್ರ ಮಾಸದಲ್ಲಿ ನಮಗೆ ವರ್ಷಾರಂಭವಾದಂಗೆ ನಮ್ಮ ದ್ವಾಪರ ಯುಗದಲ್ಲಿ ಕೃಷ್ಣನ ಕಾಲದಲ್ಲಿ ಮಾರ್ಗಶೀರ್ಷ ಮಾಸದಲ್ಲೇ ಋತು ಆರಂಭ ಆಗ್ತಿತ್ತು ಅನ್ನುವುದು ಇಲ್ಲಿ ಸಂಕೇತವಾಗುತ್ತೆ. ಎಷ್ಟು ಕಾಲಗಣನ ಶಾಸ್ತ್ರ ಎಲ್ಲ ಬರುತ್ತೆ ನೋಡಿ ಇದು. ಬೃಹತ್ ಸಾಮ ತಥಾ ಸಾಮ್ನಾಂ ಗಾಯತ್ರೀ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ ದ್ಯೂತಂ ಚಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ ಹೇಳ್ತಾನೆ. ನಾನು ಮೋಸಗೊಳಿಸುವವರಲ್ಲಿ ದ್ಯೂತವು, ಮೋಸಕ್ಕೆ ಮೋಸ ಅಂತ ಹೇಳ್ತಾನೆ. ಮೋಸಗೊಳಿಸುವವರಲ್ಲಿ ದ್ಯೂತನಂತೆ ಅವನು. ಅಂದ್ರೆ ಈ ಜೂಜು ಆಡುವವರಿಗೆ ಅವರೊಡನೆ ಜೂಜಾಡುವವನು, ಅಂದ್ರೆ ಜೂಜು ಆಡುವವರನ್ನು ದಂಡಿಸುವವನು ಅಂತ ಹೇಳ್ತಾನವನು. ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ. ನೋಡಿ ಏನಿದು. ವೃಷ್ಣೀನಾಂ ವಾಸುದೇವೋಸ್ಮಿ ಪಾಂಡವಾನಾಂ ಧನಂಜಯಃ ಮುನೀನಾಮಪ್ಯಹಂ ವ್ಯಾಸಃ ಕವೀನಾಂ ಮುಶನಾ ಕವಿಃ ದಂಡೋ ದಮಯತಾಮಸ್ಮಿ ನೀತಿರಸ್ಮಿ ಜಿಗೀಷತಾಂ ಮೌನಂ ಚೈವಾಸ್ಮಿ ಗುಹ್ಯಾನಾಂ ಜ್ಞಾನಂ ಜ್ಞಾನವತಾಮಹಂ. ಆ ಏನ್ರಿ ಇದು, ಎಂಥ ಮಾತುಗಳು. ಯಚ್ಚಾಪಿ ಸರ್ವಭೂತಾನಾಂ ಬೀಜಂ ತದಹಮರ್ಜುನ ನ ತದಸ್ತಿ ವಿನಾ ಯತ್ಸ್ಯಾನ್ ಮಯಾ ಭೂತಂ ಚರಾಚರಂ ನಾಂತೋಸ್ತಿ ಮಮ ದಿವ್ಯಾನಾಂ ವಿಭೂತೀನಾಂ ಪರಂತಪ ಏಷ ತದ್ದೇಶತಃ ಪ್ರೋಕ್ತೋ ವಿಭೂತೇರ್ವಿಸ್ತರೋ ಮಯಃ ಯದ್ಯದ್ವಿಭೂತಿಮತ್ಸತ್ವಂ ಶ್ರೀಮದೂರ್ಜಿತಮೇವ ವ ತತ್ತದೇವಾವಗಚ್ಚ ತ್ವಂ ಮಮ ತೇಜೋಂಶ ಸಂಭವಂ ಅಥವಾ ಬಹೂನೈತೇನ ಕಿಂ ಜ್ಞಾತೇನ ತವಾರ್ಜುನ ವಿಷ್ಟಭ್ಯಾಹಮಿದಂ ಕೃತ್ಸ್ನಂ ಏಕಾಂಶೇನ ಸ್ಥಿತೋ ಜಗತ್ತು. ಇಷ್ಟೆಲ್ಲ ಹೇಳಿ ಕೊನೆಯದಾಗಿ ನನ್ನ ಏಕಾಂಶ, ನಾನು ನನ್ನ ಏಕಾಂಶದಲ್ಲಿ ಈ ಜಗತ್ತು, ನೀವೆಲ್ಲ ಆಕಾಶ ನೋಡ್ತಿರಲ್ಲ, ಅಷ್ಟು ದೊಡ್ಡ ತಾರೆ ಮಂಡಲಗಳಿದೆಯಲ್ಲ, ಇದೆಲ್ಲ ನನ್ನ ಕೈ ಬೆರಳ ಕೊನೆ ಉಗುರ, ಕೊನೆ ಬೆರಳ ಉಗುರ ತುದಿಯಲ್ಲಿರುವ ಒಂದು ಅಂಶದಷ್ಟಷ್ಟೇ, ಇನ್ನೂ ಎಷ್ಟೋ ಇದೆ ಅಂತ ಹೇಳಿ ಬಿಟ್ಬಿಡ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ, ಏಕಾಂಶೇನ ಸ್ಥಿತೋ ಜಗತ್ತು. ನಿಮಗೆ ಮಿಕ್ಕಿರೋ ಸಾಲುಗಳು ಆದಷ್ಟು ಅರ್ಥ ಆಗುತ್ತೆ ಅಂತ ಹೇಳಲಿಲ್ಲ, ಇನ್ನೂ ಒಂದು ನಿಮ್ಮಲ್ಲಿ ಕ್ಯೂರಿಯಾಸಿಟಿ ಬೆಳೀಲಿ ಅಂತ ಹೇಳಲಿಲ್ಲ. ನೀವು ಇವಾಗ ರೆಫರ್ ಮಾಡ್ಕೋತಿರಲ್ಲ, ನಿಮಗೆ ಪೂರ್ಣ ಅರ್ಥ ಆಗತ್ತೆ. ಇದು ಹತ್ತನೇ ಅಧ್ಯಾಯದ ಕೆಲವು ಸಾಲುಗಳು. ಧನ್ಯವಾದ. Ahoratra.